ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೇಳೆ ಮಿಕ್ಸ್ ಸೊಪ್ಪು ಟೊಮೊಟೊ ಸಾಂಬಾರು ಮಾಡೋಣ ಅಂತ. ಚೆನ್ನಾಗಿ ತೊಳೆದಿಟ್ಟಿರೋಂಥ ಬೇಳೆ ಮಿಕ್ಸು ಸೊಪ್ಪು ಅದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದಿಟ್ಟಿರೋದು ಎಲ್ಲ ಒಂದು ಕುಕ್ಕರಿಗೆ ಹಾಕೋಣ. ಇದೆಲ್ಲ ಹಾಕಿ ಆದಮೇಲೆ ಎರಡು ಟೊಮೊಟೊ ಕಟ್ ಮಾಡಿರೋ ಅಂಥದ್ದು ಅದನ್ನು ಕುಕ್ಕರಿಗೆ ಹಾಕೋಣ. ಇವಾಗ ಹಾಕ್ಬಿಟ್ಟು ಎರಡು ಗ್ಲಾಸ್ ನೀರು ಹಾಕೋಣ. ಎರಡು ಗ್ಲಾಸ್ ನೀರು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಬೇಯಕ್ಕಿಡೋಣ. ಸೊಪ್ಪು ಬೇಳೆ ಎಲ್ಲ ಬೇಯತ್ತಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲಿ ಇಡೋಣ. ಬಾಣಲಿ ಸೊ ಒಂದು ಸ್ಪೂನ್ ಆಯಿಲು. ಆಯಿಲ್ ಬಿಸಿ ಆದಮೇಲೆ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಫ್ರೈ ಆದಮೇಲೆ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡ್ಮೇಲೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇವಾಗ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ, ಕೊ ಸ್ವಲ್ಪ ಹುಣಸೆಹಣ್ಣಿನ ರಸ, ಸ್ವಲ್ಪ ಜೀರಿಗೆ, ಖಾರ ನೋಡಿಬಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರು ನಾನು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ಬೆಲ್ಲದ ಪೌಡ್ರ್ ಹಾಕೋಣ. ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ಪ ಸಾಂಬಾರಿಗೆ ಒಗ್ಗರಣೆಗೆ ಒಂದು ಪಾತ್ರೆ ಇಡೋಣ. ಅದಕ್ಕೆ ಸ್ವಲ್ಪ ಆಯಿಲು, ಜೀರಿಗೆ, ಸಾಸಿವೆ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕಾಯಿತು. ಇವಾಗ ಕುಕ್ಕರಲ್ಲಿ ಬೆಂದಿರೋವಂಥ ಬೇಳೆ, ಸೊಪ್ಪು, ಟೊಮೊಟೊ ಎಲ್ಲ ಹಾಕೊಳ್ಳೋಣ. ಮಸಾಲ ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಆ್ಯಡ್ ಮಾಡೋಣ ಇದಕ್ಕೆ. ಸ್ವಲ್ಪ ಉಪ್ಪು ಟೇಸ್ಟಿಗೆ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳೋಣ ಉಪ್ಪು. ಅದಾದಮೇಲೆ ಸಾಂಬಾರು ಪೌಡ್ರು ಎರಡು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕೊಂಡ್ರೆ ಸಾಂಬಾರು ನೋಡಿ ಇವಾಗ ಕುದೀತಾ ಇದೆ. ಸಾಂಬಾರು ರೆಡಿಯಾಗಿದೆ. ಇವಾಗ ಮುದ್ದೆಗೆ ಇಟ್ಕೊಳ್ಳೋಣ ಬನ್ನಿ. ಎರಡು ಗ್ಲಾಸ್ ನೀರು ಹಾಕೋಣ. ಸ್ವಲ್ಪ ಒಂದು ಚಿಟಿಕೆ ಉಪ್ಪು. ಇವಾಗ ಈ ನೀರು ಕಾದಿದೆ, ಹಿಟ್ಟು ಹಾಕೋಣ. ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಎಲ್ಲ ಮಿಕ್ಸ್ ಆಗಿದೆ ಇವಾಗ. ನೋಡಿ, ಯಾವುದೇ ಥರದ ಗಂಟು ಏನೂ ಇಲ್ಲ. ಇದನ್ನು ಇವಾಗ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡೋಣ. ನೋಡಿ, ಇವಾಗ ಕುದೀತಾ ಇದೆ. ಕುದ್ಮೇಲೆ ಹಿಟ್ಟು ಹಾಕೊಳ್ಳೋಣ ಸ್ವಲ್ಪ. ಕೊಟ್ರೆಗೆ ಹಿಟ್ಟು ಹಾಕಿ ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಒಂದು ಐದು ನಿಮಿಷ ಕುದಿಸಿ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕೂಡಿಸ್ಕೊಳ್ಳೋಣ. ಇವಾಗೆಲ್ಲ ಗಂಟಿಲ್ದಂಗೆ ನಿಧಾನಕ್ಕೆ ಕೂಡಿಸ್ಕೊಬೇಕೆಲ್ಲ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಮುದ್ದೆ ಮುದ್ದೆ ತಟ್ಕೊಳ್ಳೋಣ ಬನ್ನಿ. ನೋಡಿ, ಊಟ ಎಲ್ಲ ರೆಡಿಯಾಗಿದೆ. ಇವತ್ತಿನ ಊಟ ನಂದು ಈ ಥರ ಇತ್ತು. ಹೇಗಿದೆ? ಚೆನ್ನಾಗಿದೆಯಲ್ಲ? ಸೊಪ್ಪು ಬೇಳೆ ಸಾಂಬಾರು ಮುದ್ದೆ.